ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದಿನದ ವಾಕ್ಯ ಯೆರೆಮೀಯನ ಪ್ರವಾದನೆಯ ಗ್ರಂಥ ಇಪ್ಪತ್ಮೂರನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನ. ನನ್ನ ವಾಕ್ಯವು ಬೆಂಕಿಗೂ ಬಂಡೆಯನ್ನು ಒಡೆದು ಬಿಡುವ ಚಮಟಿಕೆಗೂ ಸಮಾನವಾಗಿದೆಯಲ್ಲ, ಯೆಹೋವನೇ ಇದನ್ನು ನುಡಿದಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ವಾಕ್ಯವು ನಮ್ಮನ್ನ ಪರಿಶೋಧಿಸುವಂತದ್ದಾಗಿದೆ. ದೇವರ ವಾಕ್ಯವು ನಮ್ಮನ್ನ ಎಲ್ಲದರಲ್ಲಿಯೂ ಸರಿಯಾಗಿ ನಮ್ಮನ್ನ ನಿಲ್ಲಿಸುವಂತದ್ದಾಗಿದೆ. ದೇವರ ವಾಕ್ಯವನ್ನು ಹಿಡಿದು ಪ್ರತಿ ದಿನವೂ ನಮ್ಮ ಜೀವನದಲ್ಲಿ ನಡೆಯುವಾಗ ಆ ವಾಕ್ಯವು ನಮ್ಮನ್ನ ಬೆಂಕಿಯಂತೆ ಪರಿಶೋಧಿಸಿ, ಚಮಟಿಕೆಯಂತೆ ನಮ್ಮನ್ನು ಒಡೆದು, ನಮ್ಮನ್ನು ಶುದ್ಧಿಪಡಿಸಿ ಪರಲೋಕದೆಡೆಗೆ ನಮ್ಮನ್ನು ಸೇರಿಸುವಂತದ್ದಾಗಿದೆ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನು ಪರಿಶುದ್ಧನು, ಭೂಪರ ಲೋಕಗಳ ಒಡೆಯನೂ ಆದ ನಮ್ಮ ಪರಮ ತಂದೆಯೇ, ಅಪ್ಪ ನಮ್ಮನ್ನು ಪರಿಶೋಧಿಸಿರಿ ಕರ್ತನೆ, ಅಪ್ಪ ಬಂಡೆಯಂತೆ ಸೀಳಿರಿ ಕರ್ತನೆ. ಹೌದು ರಾಜ, ಅಪ್ಪ ನಮ್ಮಲ್ಲಿ ನಿಮ್ಮ ಜೀವಧಾರೆಗಳು ಹೊರಡುವಂತೆ ಕೃಪೆ ಮಾಡಿ ನಡೆಸಿರಿ. ಈ ದಿನವನ್ನು ನೀವು ಆಶೀರ್ವದಿಸಿ ಕೊಟ್ಟಿದ್ದೀರಿ. ಈ ವಾಕ್ಯವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ರಾಜ. ಅಪ್ಪ ನಿಮ್ಮ ಕರಗಳಲ್ಲಿ ಈ ದಿನವನ್ನು ಒಪ್ಪಿಸಿಕೊಟ್ಟು ಮುನ್ನಡೆಯುತ್ತೇವೆ. ನೀವೇ ನಮ್ಮನ್ನ ಆಶೀರ್ವದಿಸಿ ನಡೆಸಿರೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಬೇಡಿ ಹೊಂದಿಕೊಂಡಿದ್ದೇನೆ ನನ್ನ ಜೀವವುಳ್ಳ ತಂದೆಯೇ, ಆಮೇನ್.